Hi guys, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗೈಸ್. ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಮನೆ ದೇವರಿಗೆ ಹೋದ್ವಿ, ಸೊ ಅಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಹೆಬ್ಬಾಡಿ ಅಂತ. ಸೊ ಅಲ್ಲಿ ಚೌಡೇಶ್ವರಿ ತಾಯಿ ಇದ್ದಾರೆ, ಅದು ನಮ್ಮ ಮನೆ ದೇವರು. ಸೊ ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಈ ಥರ ಒಂದು ಚಿಕ್ಕದು ವೆಹಿಕಲ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. Because ನಾವು ಹೋಗ್ತಾ ಇರೋದೇ ಈವ್ನಿಂಗು, ನೈಟ್ ಬರೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾವು ಬೈಕಲ್ಲೆಲ್ಲ ಹೋಗ್ತಾ ಇಲ್ಲ. ಸೊ ಈ ಥರ ಎಲ್ಲ ಒಟ್ಟಿಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅತ್ತೆ, ಮಾವ, ನಾನು, ಜಶ್ವಿ, ನನ್ನ ಕೋ ಸಿಸ್ಟರ್ಸ್, ಅವ್ರ ಹಸ್ಬೆಂಡ್ಸು, ಚಿಕ್ಕತ್ತೆ, ಚಿಕ್ಕ ಮಾವ, ಸೊ ಎಲ್ಲರೂ ಇಡೀ ಫ್ಯಾಮಿಲಿ ಕೂಡ ಹೊರಟ್ವಿ. ಸೊ ನಾವು ಹೋಗ್ಬೇಕಾದ್ರೆ ಅಲ್ಲಿ ರಿಂಗ್ ರೋಡ್ ಹತ್ರ ಜನ ಜಾಸ್ತಿ ಇದ್ದಾರೆ ಅಂತ ಹೇಳಿ ಪೊಲೀಸವರು ಕೂಡ ಇಟ್ಕೊಂಡ್ರು. ಸೊ ಅಲ್ಲಿ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ನಾವು ಹೊರಟ್ವಿ. ಆ್ಯಂಡ್ ಹೆಬ್ಬಾಡಿ ಅನ್ನೋ ಪ್ಲೇಸ್ ಇರೋದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರೋದು. ಸೊ ನಮಗೆ ಮೈಸೂರಿಂದನೇ ಹತ್ರ ಇದೆ, ಬನ್ನೂರು ರೋಡ್ ಕಡೆಯಿಂದ ಹೋದರೆ. ಎವ್ರಿ ಶಿವರಾತ್ರಿ ಟೈಮಲ್ಲಿ ನಾವು ತಪ್ಪದೆ ಅಲ್ಲಿಗೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇವಾಗ ಇವಾಗ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಸೊ ಇವಾಗ ನಾವು ಏನಕ್ಕೆ ಹೋಗ್ತಾ ಇರೋದು ಅಂತಂದರೆ, ಇವಾಗ ಕಾರ್ತಿಕ ಮಾಸ ಅಲ್ವಾ, ಹಾಗಾಗಿ ನಾವು ಕೂಡ ನಮ್ಮ ಮನೆ ದೇವ್ರಿಗೆ ಹೋಗಿ ಅಲ್ಲೆಲ್ಲ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಇಡೀ ಫ್ಯಾಮಿಲಿ ಹೋಗ್ತಾ ಇದ್ವಿ. ಸೊ ಫೈನಲಿ ರೀಚ್ ಆದ್ವಿ. ನೋಡಿ, ಇದೆ ನಮ್ಮ ಮನೆ ದೇವರು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಲೈಟ್ ವ್ಯವಸ್ಥೆ ಆಗಲಿ ಏನೋ ಅಷ್ಟು ಇಲ್ಲ, ಹಾಗಾಗಿ ತುಂಬ ಕತ್ಲೆ ಹಂಗೆ ಕಾಣಿಸ್ತಾ ಇದೆ. ನಮಗಂತೂ ಏನಪ್ಪ ಇಷ್ಟೊಂದು ಲೈಟ್ ಹಾಕದೆ ಕೂಡ ಹಿಂಗಿದಾರಲ್ಲ ಅಂತ ಅನಿಸ್ತು. ಸೊ ಪುರೋಹಿತರು ಕೂಡ ನಾವುಗಳು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ತಂದಿರುವಂತಹ ದೀಪ, ಪೂಜೆ ಸಾಮಾನು ಆ್ಯಂಡ್ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಸೊ ಇಲ್ಲಿ ದೇವ್ರ ಮುಂದೆನೇ ಕೂಡ ನಾವು ಆ ದೀಪ ಎಲ್ಲ ಅಂಟಿಸಿ ಆ್ಯಂಡ್ ದೇವ್ರ ಸ್ಥಾನದ ಮುಂದೆನೂ ಕೂಡ ನಾವು ಎಲ್ಲ ಅಂಟಿಸಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು. ಬಟ್ ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, because ನಾನು ದೇವಸ್ಥಾನದ ಒಳಗಡೆ ಹೋಗೋ ಹಾಗಿರಲಿಲ್ಲ. ಹಾಗಾಗಿ ಹೊರ್ಗಡೆನೇ ನಿಂತ್ಕೊಂಡು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ಹೋಗಲ್ಲ ನಾನು, ಫ್ಯಾಮಿಲಿ ಜೊತೆ ಹೋಗೋದು ತುಂಬ ರೇರ್ ಅಲ್ವಾ, ಹಾಗಾಗಿ ಹೊರ್ಗಡೆನೇ ಇದ್ರಾಯಿತು ಅಂತ ಅಂದ್ಕೊಂಡು ಹೋದ್ವಿ. ಇಲ್ಲಿ ನಮ್ಮ ಚಿಕ್ಕತ್ತೆರು ಆ್ಯಂಡ್ ನಮ್ಮ ಜಶ್ವಿ ಎಲ್ಲ ಸೇರಿಕೊಂಡು ಇಲ್ಲಿ ಆ ದೀಪನ ಅಂಟಿಸ್ತಾಯಿದ್ರು. ಅಷ್ಟರಲ್ಲಿ ಅತ್ತೆಯವರು ಕೂಡ ಮಡ್ಲಕ್ಕಿ ತುಂಬಬೇಕಿತ್ತು ದೇವ್ರಿಗೆ ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ರು. ಹಾಗಾಗಿ ದೇವ್ರಿಗೆ ಮಡ್ಲಕ್ಕಿ ಕೂಡ ಕೊಟ್ಟರು. ಸೊ ನಾವು ಹೋಗಿ ಆದಮೇಲೆ ಇನ್ನು ಸ್ವಲ್ಪ ಜನ ಅಂದರೆ ಇನ್ನೊಂದು ಫ್ಯಾಮಿಲಿ ಕೂಡ ಅಲ್ಲಿಗೆ ಬಂದರು. ಸೊ ಎಲ್ಲ ಸೇರಿ ದೀಪ ಎಲ್ಲ ಅಂಟಿಸ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ಕಾರ್ತಿಕೆ ಅಂದರೆ ನನಗೆ ನನ್ನ ಚೈಲ್ಡ್ಹುಡ್ ಲೈಫೇ ಮೆಮೊರಿ ಆಗುತ್ತೆ. Because ನಮ್ಮೂರಲ್ಲೂ ಕೂಡ ದೇವಸ್ಥಾನ ಇದೆ. ಪ್ರತಿ ಕಾರ್ತಿಕೆ ಪೂಜೆ ಟೈಮಲ್ಲಿ ನಾವು ಕೂಡ ಹೋಗ್ತಾಯಿದ್ವಿ, because ಪ್ರಸಾದ ಇಸ್ಕೊಳ್ಳೋಕ್ಕೆ ಅಂತ.
ಸೊ ಆಗಿನ ಟೈಮೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ವಿ. ಬಟ್ ಆ ಥರ ಎಲ್ಲ ಈ ಮಕ್ಕಳು, ಈಗಿನ ಕಾಲದ ಮಕ್ಕಳುಗಳು ಆ ಥರ ಇರಲ್ಲ, ಸ್ವಲ್ಪ ಡೀಸೆಂಟ್ ಹಂಗೆ ಹಿಂಗೆ ಅಂತೆಲ್ಲ ಇರ್ತಾರೆ. ಸೊ ನಾವು ಅದೆಲ್ಲ ಇದು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಹೋಗಿ ಅಲ್ಲೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬರ್ತಾಯಿದ್ವಿ ನಮ್ಮ ಚೈಲ್ಡ್ಹುಡ್ ಪೀರಿಯಡಲ್ಲಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ದೇವಸ್ಥಾನ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಲೈಟ್ ಇಲ್ಲದೇ ಇದ್ದರೂ ಕೂಡ ದೀಪಗಳ ಬೆಳಕಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಸೊ ಫ್ರೆಂಡ್ಸ್ ನೋಡಿ, ಈ ರೀತಿ ಮಾಡಿದ್ದಾರೆ ಕಾರ್ತಿಗೆಗೆ ಪೂಜೆನ. ಸೊ ಎಲ್ಲ ಕಡೆ ದೀಪ ಎಲ್ಲ ಅಂಟಿಸಿ ಮಾಡಿದ್ದಾರೆ.
ಅಷ್ಟರಲ್ಲಿ ನಾನು ಒಬ್ಬಳೇ ಇರ್ತೀನಿ ಅಂತ ಹೇಳಿ ನಮ್ಮ ಬಂಗಾರಿನೂ ಕೂಡ ಬಂತು.
ಬಟ್ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಇಯರ್ ನೋಡೋಣ.
ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಅತ್ತೆ ಏನಾಗಲ್ಲ, ಸ್ವಲ್ಪ ಒಳಗಡೆನಾದರೂ ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲೇ ಹೋಗಿ ವೀಡಿಯೋಸ್ ಎಲ್ಲ ತಗೊಂಡೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾವು ಯೂಶ್ವಲಿ ಸಿಗಂದೂರಿಗೆ ಹೋಗಬೇಕು ಅಂತ ಏನಿಲ್ಲ, ಅಲ್ಲಿಗೆ ತುಂಬ ರೇರು. ಎವ್ರಿ ಇಯರ್ ಮಾತ್ರ ಈ ದೇವಸ್ಥಾನಕ್ಕೆ ತಪ್ಪದೆ ಬರ್ತೀವಿ, ಚಾಮುಂಡಿ ಸಾರಿ ಚೌಡೇಶ್ವರಿ ದೇವಸ್ಥಾನಕ್ಕೆ. ಸಿಗಂದೂರ್ಗೂ ಹೋಗ್ಬೋದು, ಇಲ್ಲ ಅಂತಲ್ಲ, ಬಟ್ ನಮ್ಮದು ಹೆಬ್ಬಾಡಿ ಚೌಡೇಶ್ವರಿ ಆಗಿರೋದ್ರಿಂದ ನಾವು ಇಲ್ಲಿಗೆ ಬರೋದು. ಸೊ ಈಗ ಲೈಟೆಲ್ಲ ಆಫ್ ಮಾಡಿದ್ರು ಪೂಜೆ ಮಾಡಲಿಕ್ಕೆ ಅಂತ. ನೀವು ನೋಡ್ತಾ ಇರ್ಬೋದು ದೀಪದ ಬೆಳಕಲ್ಲಿ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಏನು ಬೇಜಾರಾಯಿತು ಅಂತಂದರೆ ಸುದಿ ಬರಲಿಲ್ಲ, because ಅಲ್ಲಿ ಸ್ಪೇಸ್ ಅಷ್ಟಿರಲಿಲ್ಲ ಅಂತನೋ, ಆ್ಯಂಡ್ ಅವರು ಸ್ವಲ್ಪ ಪ್ರೈವೇಟಾಗಿರೋಕ್ಕೆ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಅವ್ರು ಬರಲಿಲ್ಲ. ನಮ್ಮ ಮನೆಯಲ್ಲಿ ನಾ ಸುದಿ ಒಬ್ಬರೇ ಮಿಸ್ಸು. ಹಾಗಾಗಿ ಇನ್ನು ಮಿಕ್ದವರೆಲ್ಲ ಹೋಗಿ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಈ ಥರ ಚೆನ್ನಾಗಿ ಕಾಣಿಸ್ತು ದೇವರು, ನೈಟ್ ವ್ಯೂಸ್ ಎಲ್ಲ. ಆ್ಯಂಡ್ ನಾನು ಕೂಡ ಜಶ್ವಿ ಕಡೆಯಿಂದ ಅಮೌಂಟ್ನ ಹಾಕಿಸ್ತೀನಿ ದೇವ್ರಿಗೆ ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಅತ್ತೆ ಅಲ್ಲಿ ಹಾಕಿಸ್ತಾ ಇದ್ದಾರೆ ಅವಳ ಕಡೆಯಿಂದ. ಅವಳಿಗಂತೂ ದೇವ್ರ ಮೇಲೆ ಭಕ್ತಿ ಅಂದರೆ ತುಂಬ ಅಂದರೆ ತುಂಬ ಇರುತ್ತೆ. ಆ್ಯಂಡ್ ಯಾರಿಗೆಲ್ಲ ಈ ಥರ ಕಾರ್ತಿಕ್ ಮಾಸ ಅಂದರೆ ತುಂಬ ಇಷ್ಟ, ಅವ್ರ ಚೈಲ್ಡ್ಹುಡ್ ಮೆಮೊರಿ ಯಾವ ರೀತಿ ಇತ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ನಾವು ಕೂಡ ಅಲ್ಲಿ ದೇವ್ರ ಹತ್ರ ಆಶೀರ್ವಾದ ಎಲ್ಲ ತಗೊಂಡ್ವಿ. ಸೊ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನೀವು ಕಾರ್ತಿಕ ಪೂಜೆನ ಯಾವ ರೀತಿ ಮಾಡ್ತಾಯಿದ್ರಿ ಅಂದೆ ಆ್ಯಂಡ್ ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ರಾ ಇಲ್ವಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ನನ್ನ ಮದುವೆ ಆದಮೇಲಿಂದ ಸಿಕ್ಸ್ ಇಯರ್ ಆಗಿದೆ ನನ್ನ ಮದುವೆಯಾಗಿ, ಅದಾದಮೇಲಿಂದ ಇದೇ ಫಸ್ಟ್ ಟೈಮ್ ನಾನು ಕಾರ್ತಿಕ ಪೂಜೆಗೆ ಬರ್ತಾ ಇರೋದು. ಸೊ ಪೂಜೆ ಎಲ್ಲ ಮುಗಿಸಿದ್ವಿ, ಅಲ್ಲಿಗೆ ಬಂದ್ವಿ, ಪ್ರಸಾದ ಕೊಡ್ತಾಯಿದ್ರು. ಮೀನ್ಸ್ ನಾವೇ ರಸಾಯನ ಮಾಡಿದ್ವಿ, ಇನ್ನೊಂದು ಫ್ಯಾಮಿಲಿ ಬಂದಿತ್ತಲ್ಲ ಅವರು ಬಾತ್ ಮಾಡ್ಕೊಂಬಂದಿದ್ರು ಪ್ರಸಾದಕ್ಕೆ. ಸೊ ನಾವು ಈ ಕಡೆ ಒಂದು ಸ್ವಲ್ಪ ಜನ ಕೂತಿದ್ವಿ ಆ್ಯಂಡ್ ಆ ಕಡೆ ಸ್ವಲ್ಪ ಜನ ಕೂತಿದ್ವಿ. ಸೊ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಹೊರಟ್ವಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಈ ಕ ಯಾಕೆ ಅಂದರೆ ಒಂದೇ ಫ್ಯಾಮಿಲಿ ಫುಲ್ಲು ಈ ಥರ ಒನ್ ವೆಹಿಕಲಲ್ಲಿ ಹೋದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅವ್ರನ್ನ ಕಿಡ್ ಮಾಡೋದು, ಜೋಕ್ಸ್ ಮಾಡ್ಕೊಳ್ಳೋದೆಲ್ಲ ಮಾಡಿದ್ವಿ. ಸೊ ಡ್ರೈವರಿಗೆ ಸ್ವಲ್ಪ ಬೇಜಾರಾಯ್ತು ಅಂತ ಹೇಳಿ ಅವರು ಕೂಡ ಟೀ ಕುಡಿಬೇಕು ಅಂತ ಹೇಳಿ ಬಿಳ್ಕೆರೆ ಹತ್ರ ಸ್ಟಾಪ್ ಮಾಡಿದ್ರು. ನನಗಂತೂ ತುಂಬ ಚಳಿ ಹಿಡಿತಾಯಿತ್ತು. ಹಾಗಾಗಿ ಜಶ್ವಿದು ಪ್ಯಾಂಟ್ನ ಕೂಡ ನಾನು ತಲೆಗೆ ಹಾಕೊಂಡ್ಬಿಟ್ಟಿದ್ದೆ. ಅತ್ತೆ ಹೇಳಿದ್ರು ತಗೋ ಅಂತ, ಬಟ್ ನಾನೇ ತಗೊಳ್ಳಿಲ್ಲ ಏನಕ್ಕೆ ಅಂತ ಚಳಿ ಏನಿರಲ್ಲ ಬೇಡಿ ಅಂತಂದೆ. ಬಟ್ ಯಪ್ಪ ಸಖತ್ ಚಳಿ ಇತ್ತು. ಹಾಗಾಗಿ ಎಮರ್ಜೆನ್ಸಿಗೆ ಅಂತ ಜಶ್ವಿದು ಪ್ಯಾಂಟ್ ತಗೊಂಡಿದ್ದೆ ಅಲ್ವಾ, ಅದನ್ನೇ ನಾನು ತಲೆಗೆ ಹಾಕ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಆಗಲೇ ಹತ್ತೂವರೆ ಆಗಿದೆ. ಸೊ ಇವಾಗ ಎಲ್ಲರೂ ಕೂಡ ರೀಚ್ ಆದ್ವಿ. ನನ್ನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವ್ಲಾಗ್ ಒಂದು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಹೊಸ ಒಂದು ಕಂಟೆಂಟ್ನೊಂದಿಗೆ ಸಿಗುತ್ತೇನೆ. See you, bye, take care.